ಇವತ್ತು ನಾವು ಇಲ್ಲಿ ಸೇರಿರ್ತಕ್ಕಂಥ ಉದ್ದೇಶ ಮಂಗಳೂರು ವಿಲ್ಲುಪುರಂ ರಸ್ತೆ ಸಂಪರ್ಕಿಸುವಂತಹ ರಸ್ತೆ, ಮಂಗಳೂರು ಟು ವಿಲ್ಲುಪುರಂ ಸಂಪರ್ಕಿಸುವಂತಹ ರಸ್ತೆಯ Belthangady ತಾಲೂಕಿನ ಚಾರ್ಮಾಡಿ ಗ್ರಾಮ ವ್ಯಾಪ್ತಿಯ ಚಿಬಿದ್ರೆ ಗ್ರಾಮಕ್ಕೆ ಸಂಬಂಧಪಟ್ಟಂತೆ ಕಕ್ಕಿಂಜೆ ಪೇಟೆಯಿಂದ ಏನು ಹಾದು ಹೋಗ್ತಾ ಇದೆ ಆ ಒಂದು ರಸ್ತೆ ಇದೀಗ ಕಕ್ಕಿಂಜೆ ಪೇಟೆಯನ್ನು ಬಿಟ್ಟು ಎಡಭಾಗದಲ್ಲಿ, ಅಂದರೆ ಚಾರ್ಮಾಡಿಯಿಂದ ಉಜಿರೆಯಿಂದ ಚಾರ್ಮಾಡಿ ಕಡೆ ತೆರಳುವಾಗ ಅದು ಎಡಭಾಗಕ್ಕೆ ಚಲಿಸಿ ಅದು ಪೇಟೆಯನ್ನು ದಾಟಿ ಏನು ಆಚೆ ಭಾಗಕ್ಕೆ ಹೋಗ್ತಾ ಇದೆ. ಅದರ ವಿರುದ್ಧವಾಗಿದೆ. ಇವತ್ತು ಪೇಟೆಯಿಂದಲೇ ಹೋಗಬೇಕು ಅಂತ ಹೇಳಿ ನಾವೇನು ಈ ಒಂದು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ. ಈ ಒಂದು ಪತ್ರಿಕಾಗೋಷ್ಠಿಗೆ ಆಗಮಿಸಿದಂತಹ ಪಂಚಾಯತ್ ಸದಸ್ಯರು, ಚಾರ್ಮಾಡಿ ಗ್ರಾಮ ಪಂಚಾಯತ್ ಸದಸ್ಯರು ಆಗಿರುವಂತಹ ರಹೀಮ್ರವರಿದ್ದಾರೆ ನಮ್ಮ ಜೊತೆ. ಅದೇ ರೀತಿ ಸಾಮಾಜಿಕ ಕಾರ್ಯಕರ್ತರು ಆಗಿರುವಂತಹ VT Sebastian ಅವರಿದ್ದಾರೆ ನಮ್ಮೊಂದಿಗೆ. ಅವರಿಗೂ ಈ ಒಂದು ಪತ್ರಿಕಾಗೋಷ್ಠಿಗೆ ಸ್ವಾಗತವನ್ನು ಬಯಸ್ತಾ ಇದ್ದೇವೆ. ಅದೇ ರೀತಿ ಸಾಮಾಜಿಕ ಹೋರಾಟಗಾರರಾದಂತಹ ಅಶ್ರಫ್ ಅವರಿದ್ದಾರೆ, ಆ ಭಾಗದ ಮುಂದಾಳು ಕೂಡ, ಅವರು ಕೂಡ ಈ ಒಂದು ಪತ್ರಿಕಾಗೋಷ್ಠಿಗೆ ಸ್ವಾಗತವನ್ನು ಬಯಸ್ತಾ ಇದ್ದೇವೆ. ಅದೇ ರೀತಿ ಮಾನ್ಯ ಇಲ್ಯಾಸ್ ಅವರಿದ್ದಾರೆ, ಅವರಿಗೂ ಕೂಡ ಈ ಪತ್ರಿಕಾಗೋಷ್ಠಿಗೆ ಸ್ವಾಗತವನ್ನು ಬಯಸ್ತಾ ಇದ್ದೇವೆ. ಜುಬೈರ್ ಬಂಡಸಾಲೆ ಇವರಿದ್ದಾರೆ, ಇವರಿಗೂ ಪತ್ರಿಕಾಗೋಷ್ಠಿಗೆ ಸ್ವಾಗತವನ್ನು ಬಯಸ್ತಾ ಇದ್ದೇವೆ. ಮತ್ತೋರ್ವ ಸಾಮಾಜಿಕ ಕಾರ್ಯಕರ್ತರು ಸಂಶುದ್ದೀನ್ ಬೇಟಿಗೆ ಇವರು ಕೂಡ ನಮ್ಮೊಂದಿಗಿದ್ದಾರೆ, ಇವರಿಗೂ ಸ್ವಾಗತವನ್ನು ಬಯಸ್ತಾ ಇದ್ದೇವೆ. ಅದೇ ರೀತಿ ಸಿದ್ದಿಕ್ ಅರೆಕಲ್ ಇವರು ಕೂಡ ಸಾಮಾಜಿಕ ಹೋರಾಟಗಾರರು, ಇವರನ್ನು ಕೂಡ ಸ್ವಾಗತಿಸ್ತಾ ಇದ್ದೇವೆ. ಅದೇ ರೀತಿ ಹರೀಶ್ ಬಾಬಾ ಇವರು ವಾಹನ ಸ್ಥಳೀಯ ರಿಕ್ಷಾ ಚಾಲಕ ಮಾಲಕರ ಸಂಘದ ಪದಾಧಿಕಾರಿ, ಇವರು ಕೂಡ ನಮ್ಮೊಂದಿಗಿದ್ದಾರೆ, ಇವರಿಗೂ ಸ್ವಾಗತವನ್ನು ಬಯಸ್ತಾ ಇದ್ದೇವೆ. ಅದೇ ರೀತಿ ತೌಸೀಫ್ ಬಾರಿತ್ ಇವರಿಗೂ ಕೂಡ ಸ್ವಾಗತವನ್ನು ಬಯಸ್ತಾ ಇದ್ದೇವೆ. ಮೈಸೆಲ್ಫ್ ಮೊಹಮ್ಮದ್ ಶಬೀರ್. ಅದೇ ರೀತಿ ಈ ಒಂದು ಪತ್ರಿಕಾಗೋಷ್ಠಿಗೆ ಆಗಮಿಸಿದಂಥ ಎಲ್ಲ ಮಾಧ್ಯಮ ಮಿತ್ರರಿಗೂ ಕೂಡ ನಾನು ಸ್ವಾಗತವನ್ನು ಬಯಸ್ತಾ ಇದ್ದೇನೆ.
ಆತ್ಮೀಯ ಪತ್ರಕರ್ತರಾಗೂ ಪ್ರೀತಿಯ ಮೀಡಿಯಾದ ಎಲ್ಲ ಜನಗಳಿಗೆ ನಮ್ಮ ಉದ್ದೇಶ ಸ್ಪಷ್ಟ. ಪುಂಜಲ್ಕಟ್ಟೆಯಿಂದ ಚಾರ್ಮಾಡಿವರೆಗೆ ಇದೀಗ ಹೊಸ ರಸ್ತೆ ಕಾರ್ಯಕ್ರಮ ಅದು ಕಾರ್ಯ ಪ್ರವೃತ್ತಿಯಲ್ಲಿದೆ. ಅದು ಏನಾಗಿದೆ ಅಂತ ಹೇಳಿದರೆ, ಕಕ್ಕಿಂಜೆ ಭಾಗಕ್ಕೆ ಬರುವಾಗ ಅದು ಕಕ್ಕಿಂಜೆ ಪೇಟೆಯನ್ನು ಬಿಟ್ಟು ಒಳವಾಗಿ ಹೋಗ್ತಾ ಉಂಟು. ಅಂದರೆ ಕಕ್ಕಿಂಜೆ ಪೇಟೆಯನ್ನು ಆಚೆ ದಾಟಿ ಹೋಗ್ತಾ ಇದೆ. ಅದರಿಂದ ನಮ್ಮ ಕಕ್ಕಿಂಜೆ ಗ್ರಾಮ ಅಥವಾ ಕಕ್ಕಿಂಜೆ ಪಟ್ಟಣ ಅದು ಇಂಪ್ಲಿಮೆಂಟ್ ಆಗೋದಿಲ್ಲ. ಅದಕ್ಕೋಸ್ಕರ ನಾವೊಂದು ಪತ್ರಿಕಾಗೋಷ್ಠಿ ಕರೆದು ಮಾನ್ಯ ಜಿಲ್ಲಾಧಿಕಾರಿಗೂ ಮತ್ತು ಅದೇ ರೀತಿ ನಮ್ಮ ಸಂಸದರಾದಂತಹ ಬ್ರಿಜೇಶ್ ಚೌಟ ಅವರಿಗೂ ನಮ್ಮ ಇಲ್ಲಿಯ ಶಾಸಕರಾದ ಹರೀಶ್ ಪೂಂಜ ಅವರಿಗೆ ನಾವು ಮಾಧ್ಯಮದ ಮುಖಾಂತರ ಒಂದು ಒತ್ತಡವನ್ನು ಹಾಕ್ತಾ ಇದ್ದೇವೆ. ಏನಂತ ಹೇಳಿದರೆ, ಪೂಂಜಲಕಟ್ಟೆ ಮತ್ತು ಚಾರ್ಮಾಡಿ ನಡುವಿನ NHAI ಕಾಮಗಾರಿ ಪ್ರಗತಿಯಲ್ಲಿದೆ. ಈ ಯೋಜನೆಯ ಭಾಗವಾಗಿ ಕಕ್ಕಿಂಜೆಯಲ್ಲಿ ರಸ್ತೆ ಬೈಪಾಸ್ ಮಾರ್ಗದ ಮೂಲಕ ತಿರುಗಿಸಲು ಪ್ರಸ್ತಾವಿಸಲಾಗಿದೆ. ಈ ತಿರುಗುವಿಕೆಯು ಕಕ್ಕಿಂಜೆ ಪಟ್ಟಣದ ಬೆಳವಣಿಗೆ ಮತ್ತು ಸ್ಥಳೀಯ ವ್ಯಾಪಾರಿಗಳ ಜೀವನೋಪಾಯದ ಮೇಲೆ ತೀವ್ರ ಪರಿಣಾಮ ಬೀರಬಹುದು ಮತ್ತು ಬೈಪಾಸ್ ಮೂಲಕ ರಸ್ತೆ ತಿರುಗುವುದರಿಂದ ಪಟ್ಟಣದ ಮೂಲಕ ಸಾಗುವ ಸಂಚಾರ ಕಡಿಮೆಯಾಗುತ್ತದೆ. ಇದರಿಂದ ಸ್ಥಳೀಯ ವ್ಯಾಪಾರಿಗಳು ಮತ್ತು ವ್ಯಾಪಾರಕ್ಕೆ ಅವಲಂಬಿತರಾಗಿರುವವರು ಆರ್ಥಿಕ ಹಾನಿಯನ್ನು ಅನುಭವಿಸಬಹುದು. ಜೊತೆಗೆ ಈ ಬದಲಾವಣೆಯು ಕಕ್ಕಿಂಜೆ ಪಟ್ಟಣದ ಭವಿಷ್ಯದ ಬೆಳವಣಿಗೆಗೆ ಅಡ್ಡಿ ತರುವ ಸಾಧ್ಯತೆ ಇದೆ. ರಸ್ತೆಯ ಈಗಿನ ಸ್ಥಿತಿಯನ್ನು ಉಳಿಸುವುದು ಪಟ್ಟಣದ ಆರ್ಥಿಕತೆ ಮತ್ತು ಸಾಮಾಜಿಕ ಸಮತೋಲನವನ್ನು ಕಾಪಾಡಲು ಅತಿ ಅಗತ್ಯವಾಗಿದೆ. ಹಾಗೂ ನಾವು ಶ್ರದ್ಧೆಯಿಂದ ನಿಮ್ಮಿಂದ ಮಧ್ಯಪ್ರದೇಶವನ್ನು ಕೋರುತ್ತೇವೆ ಮತ್ತು ಈ ರಸ್ತೆಯ ಕಾಮಗಾರಿಯನ್ನು ಪ್ರಸ್ತಾವಿತ ಬೈಪಾಸ್ ಮಾರ್ಗವನ್ನು ತಪ್ಪಿಸಿ ಈಗಿರುವ ರಸ್ತೆಯ ಮೂಲಕ ಮುಂದುವರಿಸಬೇಕೆಂದು ಕಟ್ಟಾಲು ಅಂದರೆ ಗುತ್ತಿಗೆದಾರರ ಸಂಸ್ಥೆಗೆ ಸೂಚನೆ ನೀಡುವಂತೆ ವಿನಂತಿಸುತ್ತೇವೆ. ಈ ಕ್ರಮವು ಪಟ್ಟಣದ ಜನರ ಮತ್ತು ವ್ಯಾಪಾರಿಗಳ ಹಿತಾಸಕ್ತಿಯನ್ನು ಕಾಪಾಡುವಂತೆ ಮಾಡುತ್ತದೆ. ಈ ವಿಷಯದ ಕುರಿತು ತಾವುಗಳು ಸೂಕ್ತ ಕ್ರಮ ಕೈಗೊಳ್ಳುವಂತೆ ಹಾಗೂ ಕಕ್ಕಿಂಜೆ ಮತ್ತು ಇಲ್ಲಿ ನೆಲೆಸಿರುವ ಗ್ರಾಮಸ್ಥರಿಗೆ ಬೆಂಬಲ ನೀಡಿ ನಿಮ್ಮ ಅನುಕೂಲಕರವಾದ ನಿರ್ಣಯದ ನಿರೀಕ್ಷೆಯನ್ನು ಇಟ್ಟುಕೊಂಡು ನಾವು ಈ ಸಂದರ್ಭದಲ್ಲಿ ಮಾಧ್ಯಮದ ಮೂಲಕ ನಿಮ್ಮಲ್ಲಿ ಮನವಿಯನ್ನು ಮಾಡುತ್ತಿದ್ದೇವೆ. ಇದಾಗಿದೆ ಇವತ್ತು ನಾವು ಈ ಒಂದು ಪತ್ರಿಕಾಗೋಷ್ಠಿ ಕರೀಲಿಕ್ಕೆ ಕಾರಣ.
ಅದಕ್ಕೆ ಪರ್ಯಾಯ ಏನು ವ್ಯವಸ್ಥೆ?
ಇಲ್ಲ ಇಲ್ಲ, ನಮ್ಮ ಕಕ್ಕಿಂಜೆ
ಈಗ ನೀವು ಹೇಳ್ತೀರಿ ಬೈಪಾಸ್ ಅಂತ ಹೇಳ್ತೀರಲ್ಲ.
ಹೌದು, ಬೈಪಾಸ್ ಆದರೆ ಪರವಾಗಿಲ್ಲ. ಅದು ಏನಾಗಿದೆ ಅಂದರೆ ಕಕ್ಕಿಂಜೆ ಪೇಟೆಯಿಂದ 500 ಮೀಟರ್ ಮುಂದಕ್ಕೆ ಬಂದು U turn, full U turn. ನಮಗೆ ರೂಲ್ಸ್ ಈಗ ರಸ್ತೆ ಹೇಗೆ ಆಗಬೇಕಂತಂದರೆ 100 ಮೀಟರ್ ಪೋಸ್ಟಲ್ಲಿ ಹೋಗಲಿಕ್ಕೆ ರಸ್ತೆ ಮಾಡಿದ್ದು ಸರ್, ಆರ್ಡರ್ ಮಾಡಿದ್ದು, ಡ್ರಾಯಿಂಗ್ ಎಲ್ಲ ಹಾಗೆ ಇದೆ. ಎಲ್ಲ ಕಡೆ ಟರ್ನ್ ಜಾಸ್ತಿ ಕೊಟ್ಟಿದ್ದಾರೆ. ಅದಲ್ಲದೆ ಕಕ್ಕಿಂಜೆಯಲ್ಲಿ ತಿರುಗುವಾಗ ಫುಲ್ ಯೂ ಟರ್ನ್ ಅಂದರೆ ಕಕ್ಕಿಂಜೆ ಪೇಟೆಯಿಂದ 500 ಮೀಟರ್ ಮುಂದಕ್ಕೆ ಫುಲ್ ಯೂ ಟರ್ನ್ ಹೊಡೆದು ಮುಂದಕ್ಕೆ ಹೋಗಬೇಕು ರಸ್ತೆ. ಆಗ
ಎಲ್ಲಿ ಎಲ್ಲಿ ಜಾಯಿಂಟ್ ಆಗ್ತದೆ ಅದು? ಎಲ್ಲಿಂದ ಎಲ್ಲಿಗೆ
ಅದು BTಗೆ ಜಾಯಿಂಟ್ ಆಗುತ್ತೆ.
ಪೇಟೆ ಯಾವುದು ಅಲ್ಲಿಂದ ಹೋಗಿ ಪೆಟ್ರೋಲ್ ಪಂಪ್ ಹತ್ರ ಜಾಯಿಂಟ್ ಆಗ್ತದೆ, ಅದು ಗದ್ದೆ ಒಳಗೆ ಹೋಗುದು.
ಅಲ್ಲಿ BT ಅಂದ್ರೆ ಕಕ್ಕಿಂಜೆಯಿಂದ ಎಲ್ಲಿ ಬಿಟಿಗೆಯಿಂದ ಎಲ್ಲಿ BT ಹೋಗಿ ಜಾಯಿಂಟ್ ಆಗ್ತದೆ.
ಅಲ್ಲಲ್ಲಲ್ಲ, ಕಕ್ಕಿಂಜದ ಪೆಟ್ರೋಲ್ ಪಂಪ್ ಹತ್ರ, ಶಾಲೆ ಹತ್ರ ಪೆಟ್ರೋಲ್ ಬಂಕ್ ಇದೆ, ಅಲ್ಲಿ ಜಾಯಿಂಟ್ ಆಗ್ತದೆ.
ಪೇಟೆಗೆ ಮತ್ತು ಆ ಬೈಪಾಸ್ಗೆ 500 ಮೀಟರ್ ಡಿಫರೆನ್ಸ್ ಇದೆಯಾ?
ಹೌದು ಹೌದು, ಡಿಫರೆನ್ಸ್ ಇದೆ. ಆದ ಕಾರಣ ಅದು ಫುಲ್ ಯೂ ಟರ್ನ್ ಹೊಡೆದು ಹೋಗ್ತದೆ. ಆಗ ರಸ್ತೆಯಲ್ಲಿ ಕಕ್ಕಿಂಜೆ ಪೇಟೆಯಿಂದ ನಾವು ಹಾದು ಹೋಗಬೇಕಾದ್ರೆ, ಉಜಿರೆ ಕಡೆ ಹೋಗಬೇಕಾದ್ರೆ ಇದುವರೆಗೆ ಯಾವುದು ಆಕ್ಸಿಡೆಂಟ್ ಆಗಲಿಲ್ಲ. ಇನ್ನು ಮುಂದಕ್ಕೆ ಅದು ಭಯಂಕರ ಡೇಂಜರ್ ಆಗಿರ್ತದೆ. ಯಾಕೆಂದರೆ ನಮಗೆ ರಸ್ತೆ ದಾಟುವ ಹಾಗೆ ಇಲ್ಲ. ಆದ ಕಾರಣ ಯಾವುದೇ ಕಾರಣಕ್ಕೂ ಅದು ನೇರವಾಗಿ ಕಕ್ಕಿಂಜೆ ಪೇಟೆಯಿಂದಲೇ ಹೋಗಬೇಕು. ಕಕ್ಕಿಂಜೆ ಪೇಟೆಯಿಂದ ಹೋಗುವುದರಿಂದ ಎಲ್ಲ ಜನ ನಾಗರಿಕರಿಗೂ ಉಪಕಾರ ಆಗ್ತದೆ ಅಂತ ಹೇಳ್ತಾನೆ ಇದ್ದೇವೆ.
ಈಗ ಕಕ್ಕಿಂಜೆ ಪೇಟೆ ಅದೇ ಇವರು ಹೇಳಿದ್ರೆ ಇದೆಲ್ಲ ಹೋದ್ರೆ, ಅಂಗಡಿಗೆ ಎಲ್ಲ ಹೋದ್ರೆ ಕಟ್ಟಡಗಳೆಲ್ಲ.
ಅದು
ಇಲ್ಲ, ಅದು
ಕಕ್ಕಿಂಜೆ ಪೇಟೆಯಲ್ಲಿರುವಂಥ ಕಟ್ಟಡ, ಪ್ರಸ್ತುತ ಇರುವಂಥ ಕಟ್ಟಡಗಳು ಹಳೆಯ ಕಾಲದ ಕಟ್ಟಡಗಳು, ಎಲ್ಲವೂ ಕೂಡ ಹಳೆಯ ಕಾಲದ ಕಟ್ಟಡಗಳು ಫಸ್ಟ್ ಆಫ್ ಆಲ್. ನಂತರ ಇದೀಗ ಆಚೆ ಬದಿಯಿಂದ ಹೋದರೆ ಏನು ಪ್ರಯೋಜನ, ಈಚೆ ಕಡೆಯಿಂದ ಹೋದರೆ ಪ್ರಯೋಜನ ಅಂತ ಹೇಳಿದರೆ, ಕಟ್ಟಡಗಳು ಇಂದಲ್ಲ ನಾಳೆ ಅದು ಉರುಳುವಂಥ ಸ್ಥಿತಿಯಲ್ಲಿರುವಂಥ ಕಟ್ಟಡಗಳು ಕಕ್ಕಿಂಜೆಯಲ್ಲಿರುವಂಥದ್ದು, ಹಂಚಿನ ಕಟ್ಟಡಗಳು. ಅದು ಮುಂದಕ್ಕೆ ಕಕ್ಕಿಂಜೆ ಅನ್ನುವಂಥ ಪೇಟೆ ಕೇವಲ ಕಕ್ಕಿಂಜೆ ಭಾಗದ ಜನರಿಗೆ ಮಾತ್ರ ಅಲ್ಲ ಅಲ್ಲಿ ಆ ಆಶ್ರಯ ಆಗಿರುವಂಥದ್ದು. ಅದು ಈ ಬಾಂಜಾರಿಂದ ಬರುವಂಥವರು, ಕಾಯರ್ತಡ್ಕ, ಪೆರಿಯಡ್ಕ, ನೆರಿಯ, ಗಂಡಿಬಾಗಿಲು, ಈಚೆ ಚಾರ್ಮಾಡಿ, ಈಚೆ ಮುಂಡಾಜೆ, ಈ ಭಾಗಂತ ಎಲ್ಲ ಜನರಿಗೆ ಏನು ಕಕ್ಕಿಂಜೆ ಅನ್ನುವಂಥದ್ದು ಒಂದು ಸಿಟಿಯಾಗಿದೆ. ಅಲ್ಲಿ ಆ ಕಕ್ಕಿಂಜೆ ಸಿಟಿ ಏನಿದೆ, ವಿದ್ಯಾರ್ಥಿಗಳಿಗೆ ಸುಮಾರು ಭಾಳಷ್ಟು ವಿದ್ಯಾರ್ಥಿಗಳಿಗೆ ಅಲ್ಲಿ ಏನು ಬರುವಂಥ ವ್ಯವಸ್ಥೆ ಇದೆ, ಕಕ್ಕಿಂಜೆಗೆ ಬರುವಂಥ ವ್ಯವಸ್ಥೆ, ಅಲ್ಲಿಂದ ಬಸ್ ಹಿಡ್ಕೊಂಡು ಹೋಗುವಂಥದ್ದು. ಮತ್ತು ಮಸೀದಿ ಇದೆ, ಅಲ್ಲಿ ದೇವಸ್ಥಾನ ಇದೆ, ಈ ಚರ್ಚ್ ಇದೆ, ಗಂಡಿಬಾಗಿಲು ಚರ್ಚ್ ಏನಿದೆ ಅದು ಕೂಡ ಈ ಕಕ್ಕಿಂಜೆ ಪೇಟೆಗೆ ತಾಗಿರುವಂಥ ರಸ್ತೆ, ಮುಖ್ಯ ರಸ್ತೆಯಿಂದ ನಮ್ಮ ಗಂಡಿಬಾಗಿಲಿಗೆ ಹೋಗುವಂಥ ಮತ್ತು ಬೆಂದ್ರಾಳಕ್ಕೆ ಹೋಗುವಂಥ ಚರ್ಚ್ ಇದೆ. ಈ ಎಲ್ಲರಿಗೂ ಮೈನ್ ಏನು ಸಿಟಿ ಇದೆ ಅದು ಕಕ್ಕಿಂಜೆ ಆಗಿದೆ. ಈ ಕಕ್ಕಿಂಜೆ ಸಿಟಿ ಏನಿದೆ ಆಚೆ ಕಡೆ ಹೋದರೆ, ಬೈಪಾಸ್ ಆಗಿ ಹೋದರೆ ಈ ಈ ಈ ಎಲ್ಲ ಜನರು ಅಲ್ಲಿ ಏನು ಮಾಡಬೇಕು, ಅಲ್ಲಿ ಹೋಗುವಂಥ ನಿಲ್ಲುವಂಥ ಸ್ಥಿತಿಯಲ್ಲಿಲ್ಲ. ಅದು ಅಂದರೆ ಈಗಾಗಲೇ ಖಾಸಗಿ ಪ್ರೈವೇಟ್ ಆಗಿರುವಂಥ ಜಾಗ, ಆ ಪ್ರೈವೇಟ್ ಆಗಿರುವಂಥ ಜಾಗದಲ್ಲಿ ಆ ರಸ್ತೆ ಹಾದು ಹೋದರೆ ಅಲ್ಲಿ ನೂತನ ಹೊಸ ಕಟ್ಟಡಗಳು ನಿರ್ಮಿಸುವಂಥ ಸ್ಥಳಾವಕಾಶವೂ ಕೂಡ ಇಲ್ಲ ಅಲ್ಲಿ, ಆ ಸ್ಥಳದಲ್ಲಿ ಇಲ್ಲ.
ಇಲ್ಲ ಇಲ್ಲ ಇಲ್ಲ.
ಹೊಸ ಕಟ್ಟಡ ನಿರ್ಮಿಸಿ ಹೊಸ ಸಿಟಿಯನ್ನು ಮಾಡುವಂಥ ವ್ಯವಸ್ಥೆ ಅಲ್ಲಿ ಇಲ್ಲ, ಅಲ್ಲಿ ಜನಗಳಿಗೂ ಇಲ್ಲ. ಅಂದರೆ ಅಲ್ಲಿ ಅಷ್ಟೊಂದು ಏನು ಶ್ರೀಮಂತ ವ್ಯಕ್ತಿಗಳಿಗೆ ಸೇರಿದಂಥ ಜಾಗ ಕೂಡ ಅದಲ್ಲ, ಅಲ್ಲಿ ಮಾಡಿ ಬಿಲ್ಡಿಂಗ್ ಮಾಡಿ ಹೊಸ ಕಟ್ಟಡವನ್ನು ನಿರ್ಮಿಸುವಂಥದ್ದು. ಈಗ ಹಳೆ ಕಟ್ಟಡ ಏನಿದೆ ಕಕ್ಕಿಂಜೆ, ಅದು ಒಂದು ಭಾಗದಲ್ಲಿ ಸ್ವಲ್ಪ ಅಲ್ಪ ಸ್ವಲ್ಪ ಹೋದರೂ ಕೂಡ, ಒಂದು ಲೈನಲ್ಲಿ ಮತ್ತು ಮತ್ತೊಂದು ಲೈನಲ್ಲಿ ಕೆಲವು ಕಟ್ಟಡ ಹೋದರೂ ಕೂಡ ಹೊಸ ಕಟ್ಟಡಗಳು ಆಗಿಂದಾಚೆ ಈಗಾಗಲೇ ಹೊಸ ಕಟ್ಟಡಗಳು ಕೂಡ ರೆಡಿಯಾಗಿದೆ. ಆದರೆ ಮಸೀದಿಯ ಕಟ್ಟಡಗಳಿದೆ, ಪ್ರೈವೇಟ್ ಆಗಿ ನಮ್ಮ ವ್ಯಾಪಾರಸ್ಥರ ಕಟ್ಟಡಗಳು, ಧರ್ಮಣ್ಣಗೌಡರವರ ಕಟ್ಟಡಗಳು, ಅವರ ಕಟ್ಟಡಗಳು, ಹೊಸ ಹೊಸ ಕಟ್ಟಡಗಳು ಕೂಡ ಇದೆ, ಬ್ಯಾಂಕು ಕೂಡ ಇದೆ, ಎಲ್ಲ ಕೂಡ ಇದೆ ಆ ಭಾಗದಲ್ಲಿ. ಒಂದು ವೇಳೆ ಈ ಒಂದು ರಸ್ತೆ ಆಚೆ ಕಡೆ ಹೋದರೆ ಈ ಎಲ್ಲ ಪ್ರಯೋಜನವನ್ನು ಸಾರ್ವಜನಿಕರು ಮಿಸ್ ಮಾಡ್ಕೊಳ್ತಾ ಇದ್ದಾರೆ. ಅಂದರೆ ಭಾಳ ತೊಂದರೆ ಆಗಲಿಕ್ಕಿದೆ. ಆ ಕಾರಣದಿಂದ ಕಕ್ಕಿಂಜೆ ಪೇಟೆಯ ಮೂಲಕವೇ ಈ ರಸ್ತೆ ಹೋದರೆ ಎಲ್ರಿಗೂ ಕೂಡ ಉಪಯೋಗ ಆಗಲಿಕ್ಕಿರುವಂಥದ್ದು ನಮ್ಮ ಮನವಿ. ಅದಕ್ಕಾಗಿ ನಾವು ಈ ಒಂದು ಮನವಿಯನ್ನು ಮಾಡ್ತಾ ಇದ್ದೇವೆ. ಖಂಡಿತವಾಗಲೂ ಕೂಡ ಈ ವಿಲ್ಲುಪುರಂ ಈ ಮಂಗಳೂರು ರಸ್ತೆ ಕಕ್ಕಿಂಜೆ ಬದಿ ಬರುವಾಗ ಹಾದು ಹೋಗುವಾಗ ಪೇಟೆಯಿಂದಲೇ ಹಾದು ಹೋಗಬೇಕು ಅನ್ನುವಂಥದ್ದು.
ಹಾಸ್ಪಿಟ್ಲ್ ಉಂಟು, ಕೃಷ್ಣ ಹಾಸ್ಪಿಟ್ಲು.
ಅಲ್ಲಿ ಹಾಸ್ಪಿಟ್ಲು ಕೂಡ ಇದೆ, ಶ್ರೀಕೃಷ್ಣ ಹಾಸ್ಪಿಟಲ್ ದೊಡ್ಡ ಹಾಸ್ಪಿಟಲ್ ಇದೆ, ಅವರಿಗೂ ಕೂಡ ಇದೊಂದು ಪ್ರಯೋಜನ ಆಗಲಿಕ್ಕಿದೆ. ಎಲ್ರಿಗೂ ಕೂಡ, ಇದು ಕೇವಲ ಒಬ್ಬರಿಬ್ಬರಿಗೆಲ್ಲ, ಎಲ್ಲ ಸಾರ್ವಜನಿಕರಿಗೂ ಕೂಡ.
90% ಜನರಿಗೆ ಪ್ರಯೋಜನ ಆಗ್ತದೆ, ಒಂದು 10% ಜನರಿಗೆ ತೊಂದರೆ.
ಹಳೆ ಮಾರ್ಗಸೂಚಿ ಹಾಗೆ ಇತ್ತ?
ಹಳೆಯ ಮಾರ್ಗಸೂಚಿ ಅಂದ್ರೆ ನಾವು
ನಾವು ಆಲ್ರೆಡಿ ಪಂಚಾಯತಿಗೆ 13
ಅಲ್ಲ ಸರ್, ನಾವು ಪಂಚಾಯತಿಯಲ್ಲಿ ನಿರ್ಣಯ ಮಾಡಿದ ಒಂದು ವರ್ಷ ಆಯಿತು ನಿರ್ಣಯ ಮಾಡಿ, ಎಲ್ಲ ಕಾನೂನಿನ ಅಧಿಕಾರಿಗೆ ಕಳಿಸಿದ್ದೇವೆ.
ಎಲ್ಲ ಕಳಿಸಿ 13,000
ಅಲ್ಲ, ಫಸ್ಟಿನ ಮಾರ್ಗಸೂಚಿ ಹಾಗೆ ಇತ್ತಾ?
ಫಸ್ಟಿನಿಂದಲೇ ಹೀಗೆ ಮಾರ್ಗಸೂಚಿ ಇದ್ದದ್ದು.
ಇಲ್ಲ, ಮೊದಲಿಗೆ
ಇಲ್ಲ ಇಲ್ಲ, ಅದೇ ಮಾರ್ಗಸೂಚಿ ಆಲ್ರೆಡಿ ಆ್ಯಸ್ it is ಹೇಗೆ
ಅಲ್ಲಲ್ಲ, ಅದು ಓಲ್ಡ್ ಮಾರ್ಗಸೂಚಿ ಹಾಗೆ ಇದ್ದದ್ದು.
ಈಗ ನೀವೆಂತ ಹೇಳ್ತೀರಿ ಅದೇ ಇದ್ದದ್ದ?
ಇತ್ತು, ಹಾಂ ಅದೇ ಇದ್ದದ್ದು. ಸರ್ವೆ ಆಗಿತ್ತು, ಮರಕ್ಕೆಲ್ಲ ನಂಬರ್ ಆಗಿತ್ತು.
ಬೈಪಾಸ್
ಸರ್ವೆ ಅಲ್ಲಿ ಕೂಡ ಮಾಡಿದ್ದಾರೆ.
ಯಾವಾಗ ಚೇಂಜ್ ಆಯ್ತು ಅಂತೇಳಿ ಒಂದು
ಚೇಂಜ್ ಆಗಿ ಈಗ ಒಂದು ಅದೇ ಅದು ಮಾರ್ಕಿಂಗ್ ಎಲ್ಲ ಆಗಿ
ಅದರ ಬಗ್ಗೆ
ಚೇಂಜ್ ಅಂತ ಹೇಳಿದ್ರೆ
ನಿಮ್ಮ ಬೇಡಿಕೆ ಅಂತ ಹೇಳಿದ್ರೆ ಹಳೆಯ ಮಾರ್ಗಸೂಚಿಯನ್ನೇ ಮುಂದುವರಿಸಿ, ಈ ಹೊಸ ಮಾರ್ಗಸೂಚಿ ಬೇಡ ಅಂತ ನಿಮ್ಮ ಬೇಡಿಕೆ.
ಮುಂದುವರಿಸಿ ಬೇಡ ಅಂತ ಬೇಡಿಕೆ
ಬೇಡ ಅಂತ ನಮ್ದು. ಹೌದು ಹೌದು. ಹಾ,
ಕೆಲವು ಅಗತ್ಯ, ಕೆಲವು ಅನಿವಾರ್ಯ ಕಟ್ಟಡಗಳು ಹೋದ್ರೂ ತೊಂದರೆ ಇಲ್ಲ, ಆದರೆ ಕಕ್ಕಿಂಜೆ ಪೇಟೆ ಸಂಪರ್ಕವೇ ನಮಗೆ ಮುಖ್ಯ ಅಂತ ನಿಮ್ಮ
ಅಲ್ಲ,
ಮುಖ್ಯ.
ಬೇಡಿಕೆ.
ಹೌದೌದು.
ಹಾಂ ಮುಖ್ಯ.
ಮುಖ್ಯ ಅದೇ. ಹಾ,
ಮುಖ್ಯವಾಗಿ ಅಲ್ಲಿ ಮತ್ತೊಂದು ವಿಷಯ, ಅಲ್ಲಿ ರಿಕ್ಷಾ ಚಾಲಕರು ಮತ್ತು ಗೂಡ್ಸ್ ವಾಹನ ಚಾಲಕರು ಏನಿದ್ದಾರೆ
ಮತ್ತೆ ಒಂದು
ಈ ಕಕ್ಕಿ
ಅವರ ಇದು ಏನಿದೆ ಹೊಟ್ಟೆಪಾಡು ಬಹಳ ಮುಖ್ಯವಾಗಿದೆ.
ಹೊಟ್ಟೆಪಾಡಿಗೆ
ಅಲ್ಲಿ ಒಂದು ವೇಳೆ ಎಕ್ಸ್ಪ್ರೆಸ್ ವೇ, ಇದು ಈ ಪ್ರಪೋಸಲ್ ಏನಿದೆ, ಇದು 100 ಕಿಲೋಮೀಟರ್ ವೇಗದ ರಸ್ತೆ ಅಂತ ಪ್ರಪೋಸಲ್ ಇದೆ. ಅಂದರೆ 100 ಕಿಲೋಮೀಟರ್ ವೇಗದ ರಸ್ತೆ ಅಂದರೆ ವೇಗದೂತ ಆಗಿಯುತ್ತಾ ಅದು ಹೋಗ್ತದೆ. ಅದು ಏನಾದರೂ ಪೇಟೆಗೆ ಸಂಪರ್ಕಿಸುವಂಥ ವ್ಯವಸ್ಥೆ ಅಲ್ಲಿ ಇರೋದಿಲ್ಲ. ಬೈಪಾಸ್ ಬರ್ತದೆ, ಈ ಥರ ಸಣ್ಣ ಪುಟ್ಟ ವಾಹನಗಳು ಬರ್ಬೋದು. ಆದರೆ ಇತರ ವಾಹನಗಳು ಬರುವಾಗ, ಬಸ್ಸುಗಳು ಬರುವಾಗ 100 ಕಿಲೋಮೀಟರ್ ವೇಗ ಅಂದರೆ ಮತ್ತೆ ಅಲ್ಲಿ ನಿಲ್ಲುವಂಥ ವ್ಯವಸ್ಥೆ ಇರೋದಿಲ್ಲ. ಒಂದು ಪೇಟೆ ಬಿಟ್ಟು ನಿಲ್ಲುವಂಥ ವ್ಯವಸ್ಥೆ, ಅಲ್ಲಂದರೆ ಅದಕ್ಕೆ ಮುಂದಕ್ಕೆ ನಿಲ್ಲುವಂಥ ವ್ಯವಸ್ಥೆ. ಆ ಸಂದರ್ಭದಲ್ಲಿ ಈ ಗೂಡ್ಸ್ ವಾಹನಗಳ ಮಾಲಕರು ಅಥವಾ ರಿಕ್ಷಾ ಚಾಲಕರು ಹೊಟ್ಟೆಪಾಡಿಗಾಗಿ ಏನು ಮಾಡಬೇಕು ಅಂತ ಹೇಳಿ ನಮಗೆ ಈಗ ಅದು ಇದಾಗಿದೆ, ಭಯ ಹುಟ್ಟಿಸುವಂಥದ್ದು.
ಈಗ ನೀವು ಬೈಪಾಸ್ ಅಂತ ಹೇಳಿದ್ರೆ ಅದೆಲ್ಲ ಖಾಸಗಿ ಜಾಗದಲ್ಲಿ ಹೋಗುವಂಥದ್ದಲ್ಲ, ಅದು
ಎರಡು ಕಡೆ ಹೋದರೂ ಖಾಸಗಿ ಜಾಗವೇ.
ಎರಡು ಕಡೆ ಖಾಸಗಿ, ಇದು ಖಾಸಗಿ. ಈ ಕಕ್ಕಿಂಜೆ ಈಗ ಇರುವ ಪೇಟೆ ಕೂಡ
ಕೆರೆ ಕೆರೆ ದಾಟಿ ಹೋಗ್ತದೆ ಆ ಕಡೆಯ,
ಕೆರೆಯಲ್ಲಿಂದನೇ ಟರ್ನಿಂಗ್, ಸ್ವಲ್ಪ ಮುಂದೆ ಹೋಗಿ ಟರ್ನಿಂಗ್ ಆಗ್ತದೆ.
ಅದು ಈಗ ಅಲ್ಲಿ ಅಬ್ಜೆಕ್ಷನ್ ಅವರೇನು ಖಾಸಗಿ ಅವರು ಜಾಸ್ತಿ ಅವರೇನು
ಅಲ್ಲಲ್ಲ, ಇದು ನೆರೆಯದವರ ಜಾಗ.
ಗದ್ದೆ ಗದ್ದೆ ಗದ್ದೆ.
ನೆರೆಯದವರಲ್ಲಿ ಮಾತಾಡಿದಾಗ ಹೇಳಿದರು, ನಾವು ರಸ್ತೆ ಮಾಡೋದಾದರೆ ನಾವು ಬಿಟ್ಟು ಕೊಡಲಿಕ್ಕೆ ತಯಾರಿದ್ದೇವೆ, ನಮ್ಮದು ಯಾವುದು ಅಭ್ಯಂತರ ಇಲ್ಲ ಅಂತ ಹೇಳಿ ಅವರಲ್ಲಿ ನಾವು ಮಾತುಕತೆ ಮಾಡಿದ್ದೇವೆ.
ಅವರಿಗೆ ಪರಿಹಾರ ಸಿಗ್ತದೆ ಸುಮ್ಮನೆ.
ಹೌದು.
ಅಲ್ಲ, ಅದು ಅಲ್ಲ, ಈ ಕಡೆಯಿಂದ ಹೋದರೂ ಪ್ರೈವೇಟೇ, ಎರಡು ಕಡೆ ಹೋದರೂ ಪ್ರೈವೇಟ್ ಜಾಗ
ಮತ್ತೆ ಒಂದು ಸರ್, ಮತ್ತೆ ಒಂದು ನಾವು ಅವರಿಗೆ ಪರಿಹಾರ ಸಿಗ್ತದೆ ಇವರಿಗೆ ಪರಿಹಾರ ಸಿಗ್ತದೆ ಅಂತ ಹೇಳುವ ಉದ್ದೇಶದಲ್ಲಿ ನಾವು ಮಾತಾಡ್ತಾ ಇರುವುದಲ್ಲ. ಮತ್ತು ಪ್ರತ್ಯೇಕವಾಗಿ ನಾವು ಒಂದು ಎಂಡ್ ಏರಿಯಾ ಘಾಟಿ ಸೆಕ್ಷನ್ ಆಗಿ ಚಾರ್ಮಾಡಿ ಘಾಟಿ, ಮತ್ತು ನಮ್ಮ ಊರು ಬಿಟ್ಟರೆ ಕಕ್ಕಿಂಜೆ ಟೌನ್ ಬಿಟ್ಟರೆ ಮತ್ತೆ ಘಾಟಿ ಸೆಕ್ಷನ್ ಇರುವುದು. ನಮಗೆ Belthangady ಬಿಟ್ಟರೆ ಕಕ್ಕಿಂಜೆ ಸಿಟಿ, ನಮಗೆ ಉಜಿರೆ ಬಿಟ್ಟರೆ ಕಕ್ಕಿಂಜೆಯಲ್ಲಿ. ಆ ಕಕ್ಕಿಂಜೆ ಅಂತ ಹೇಳುವ ಸಿಟಿಯನ್ನು ಈಗಲೇ 100 ವರ್ಷಕ್ಕಿಂತ ಹಳೆಯ ಕಟ್ಟಡಗಳಲ್ಲಿ ಇರುವುದು, ಬೀಳಲಿಕ್ಕೆ ಆಗಿದೆ, ಅರ್ಧ ಅರ್ಧ ಬಿದ್ದಿದೆ. ನೀವು ಬಂದು ಮೀಡಿಯಾದವರು ನೋಡಿದರೂ ಗೊತ್ತಾಗ್ಬೋದು. ಆಲ್ರೆಡಿ ಅರ್ಧ ಅರ್ಧ ಬಿದ್ದು ಅರ್ಧ ಗೋಡೆ ಅರ್ಧ ಹಂಚು ಹೀಗೆ ಇರುವುದು. ಯಾವುದೇ ಒಂದು ಈಗ ಹೊಸ ಕಟ್ಟಡ ಸ್ಲ್ಯಾಬ್ ಇದ್ದು ಆಗಿದ್ದು ಯಾವುದೂ ಇಲ್ಲ ಆ ರೋಡಿಗೆ ಟಚ್ ಆಗಿರುವುದು. ಆದ ಕಾರಣ ಎಲ್ಲ ಸಿಟಿಗಳಲ್ಲೂ ಸಿಟಿಯೇ ಹಾದು ಹೋಗ್ತದೆ. ದೊಡ್ಡ ದೊಡ್ಡ ಸಿಟಿಯಲ್ಲಿ, ಟೌನಲ್ಲಿ ಉಜಿರೆ ಆಗಲಿ, Belthangady ಆಗಲಿ, ಮಡಂತಿಯಾರ ಆಗಲಿ, ಎಲ್ಲ ಪೇಟೆಯಿಂದಲೇ ಬರ್ತಾ ಇದೆ.
ಬರ್ತಾ ಇದೆ.
ಈ ನಮ್ಮ ಹಳ್ಳಿ ಎಂಡ್ ಏರಿಯಾ ನಮಗೆ ಲಾಸ್ಟ್ ಒಂದೇ ಸಿಟಿ ಇರುವುದು. ಇದಕ್ಕೆ ಒಂದು 9,000 ಜನ ನೆರೆಯ ಪಂಚಾಯತಿಯಲ್ಲಿದ್ದಾರೆ. ಈ ರೋಡಾಗಿ ಹಾದು ಹೋಗುವವರು 9300 ಏನೋ ಜನ ಇದ್ದಾರೆ Belthangady ಯಲ್ಲಿ ಎಲ್ಲ.
12,000. ಚಾರ್ಮಾಡಿಯಲ್ಲಿ 12,000.
ಚಾರ್ಮಾಡಿಯಲ್ಲಿ 12,000 ಜನ ಈ ಪಂಚಾಯತಿಗೆ ಒಳಪಟ್ಟವರಿದ್ದಾರೆ. ಹಾಗೆ 10-20 ಸಾವಿರ ಜನ ನಾವು ನೊಂದಿರ್ತೇವೆ. ಯಾಕೆಂತ ಹೇಳಿದರೆ ನಮ್ಮ ಅಪ್ಪನ ಕಾಲದಲ್ಲಿ ಅಲ್ಲದ್ರೆ ಹಿಂದಿನ ಕಾಲದಲ್ಲಿ 100 ವರ್ಷದಿಂದ ಇರುವ ಬಿಲ್ಡಿಂಗನ್ನೇ ನಾವು ನೋಡ್ತಾ ಇರುವುದು. ಯಾವಾಗಾದರೂ ರೋಡ್ ಬರ್ತದೆ ರೋಡ್ ಬರ್ತದೆ ಅಂತೇಳಿ ಕಾದು ಜನ, ನಮ್ಮ ಮಕ್ಕಳು ನಾವೇಗೂ ಆದೆವು, ನಮ್ಮ ಮಕ್ಕಳು ಕೂಡ ಇನ್ನು ಅದನ್ನೇ ಮುಂದಕ್ಕೆ ನೋಡಬೇಕಲ್ಲ, ಹಾಗಾದರೆ ನಮ್ಮ ಊರು ಯಾವಾಗ ಇಂಪ್ರೂವ್ಮೆಂಟ್ ಆಗುವುದು ಅಂತ ಕಾಯ್ತಾ ಇದ್ದೆವು. ಈಗ ನೋಡುವಾಗ ಇದು ಸಹ ಬಂತು ರೋಡು, ನಮಗೆ ಒಂದು ಖುಷಿ ಆಗಿತ್ತು. ನೋಡುವಾಗ ಸರ್ವೆ ಆಯಿತು, ಎಲ್ಲ ಮಾರ್ಕಿಂಗ್ ಆಯಿತು, ಮರಗಳಿಗೆಲ್ಲ ನಂಬರು ಆಯಿತು. ಇದೆಲ್ಲ ಆಗಿ ಸಹ ಮತ್ತೆ ನೋಡುವಾಗ ಈಗ ಈ ಕಡೆಯಿಂದ ಹೋಗ್ತದೆ ಅಂತ ಹೇಳುವಾಗ ಬಹಳ ನಾವು ಸಾರ್ವಜನಿಕರು ಇದಕ್ಕೆ ಒತ್ತಡ ಆಗ್ತಾ ಇರುವುದು ಅದಕ್ಕೆ ಆಗಿ.
ಮತ್ತೊಂದು ಸರ್, ಇದು ಚಾರ್ಮಾಡಿ ದಕ್ಷಿಣ Kannada ಯ ಗಡಿ ಭಾಗ. ಚಾರ್ಮಾಡಿ ನಮಗೆ ಮಂಗಳೂರಿಂದ ಚಿಕ್ಕಮಗಳೂರು ಮತ್ತು ಮೂಡಿಗೆರೆ ಹಾಸನಗೆಲ್ಲ ಹೋಗುವ ಬಸ್ ಸ್ಟಾಪು ಇವಾಗ ಕಕ್ಕಿಂಜೆಯಲ್ಲಿ ಇರುವುದು. ಈಗನೇ ಎಲ್ಲ ಬಸ್ ನಿಲ್ಲಿಸುವುದಿಲ್ಲ, ಇನ್ನು ಅಲ್ಲಿಂದ ರಸ್ತೆ ಆದರೆ ನಮಗೆ ಬಸ್ಸಿನ ವ್ಯವಸ್ಥೆ ಕೂಡ ಕಡಿತವಾಗುತ್ತೆ. ಹಾಗೆ ನಮ್ಮ ಉದ್ದೇಶ ಸ್ಪಷ್ಟ, ಇದರಲ್ಲಿ ಬೇರೆ ಏನು ದುರುದ್ದೇಶ ಇಲ್ಲ. ನಮ್ಮ ಗ್ರಾಮ ಇಂಪ್ರೂವ್ಮೆಂಟ್ ಆಗಬೇಕು, ನಮ್ಮ ಪಟ್ಟಣ ಇಂಪ್ರೂವ್ಮೆಂಟ್ ಆಗಬೇಕು, ಅಷ್ಟೇ ನಮ್ಮ ಉದ್ದೇಶ. ಅದಕ್ಕೋಸ್ಕರ ನಾವು ಈ ಒಂದು ಪತ್ರಿಕಾಗೋಷ್ಠಿ ಕರೆಯುವುದು ಮತ್ತು ಇದೊಂದು ಪ್ರಯತ್ನ ಮಾಡ್ತಿರೋದು ಅಷ್ಟೇ, ಬೇರೆ ಯಾವುದೇ ಉದ್ದೇಶ ಇಲ್ಲ.
ಈಗ ಅಲ್ಲಿ ಕೆಲಸ ಪ್ರಾರಂಭ ಮಾಡಿದಾರಾ?
ಏನು ಸರ್?
ಕೆಲಸ ಪ್ರಾರಂಭ ಮಾಡಿದಾರಾ?
ನೀವು
ಇಲ್ಲ ಇಲ್ಲ, ಎರಡು ಕಡೆಯಿಂದಲೂ ಪ್ರಾರಂಭ ಮಾಡಿ
ಇಲ್ಲ ಇಲ್ಲ, ಮಾಡಿಲ್ಲ.
ಅಲ್ಲ, ಅದರ ಹತ್ತಿರ ಬರ್ತಾ ಇದ್ದಾರೆ.
2020.
ನಿಮ್ಮ ಉದ್ದೇಶ ಒಳ್ಳೇದು, ನೀವು ವಿರೋಧ ಮಾಡುದಿಲ್ಲ.
ಒಂದು.
ಹಾಗಾಗಿ ನಾವು ಸಹ ಇದು ಬೇರೆಯವರ ಕೆಲವರು ವಿರೋಧವಾಗ್ತದೆ. ನೀವು ಆದಷ್ಟು ಬೇಗ ನಿಮಗೆ ಸಂಸದರೇ ಫೈನಲ್, ಇದಕ್ಕೆ ಹೊಣೆ ಮತ್ತೆ ಯಾರು ಇಲ್ಲ.
ಹಾಂ, ಇಲ್ಲ ಇಲ್ಲ ಇಲ್ಲ,
ಕೆಲಸ ಪ್ರಾರಂಭ ಆಗುದು ಸಂಸದರು
ಯಾರಿಲ್ಲ ನಮಗೆ ಸಂಸದರು ಶಾಸಕರು.
ನಾವು ಸಂಸದರ ಹತ್ರ
ಅಧಿಕಾರಿಗಳಿಗೆ ಸೂಚಿಸಿದ್ರೆ ಮಾತ್ರ ಇದು ಬದಲಾವಣೆ ಆಗ್ತದೆ.
ಹೌದು, ನಾವು ಸಂಸದರ ಹತ್ರ ಅದೇ ಹೇಳುದು, ನಮ್ಮ ಮಾನ್ಯ ಸಂಸದರ ಹತ್ರ ನಾವು ಹೇಳುದು ಇಲ್ಲ, ನಾವು ಮೀಟ್
ಫೈನಲ್ ಅವರೇ.
ನಾವು 2023ರಲ್ಲಿ ಪಂಚಾಯತಿ ನಿರ್ಣಯ ಮಾಡಿ ನಾವು ಕಳಿಸಿದ್ದೇವೆ.
ಆಗ್ತಿದ್ವಿ, ನಿರ್ಣಯ ಮಾಡಿ ಕಲಿಸಿದ್ವಿ, ನಮ್ಮ ಹತ್ರ ಉಂಟು.
2023ರಲ್ಲಿ ಕಳಿಸಿದ್ದೇವೆ. ಅವಾಗ ಸರ್ವೆ ಆಗ್ತಾ ಇತ್ತು. ಆ ಸರ್ವೆ ಅಂತ ಹೇಳಿದ್ರೆ 2-3 ಸರ್ವೆಯವರು ಅಲ್ಲಿ ಸರ್ವೆ ಮಾಡಿದ್ದಾರೆ. ಒಬ್ರೊಬ್ರು ಪೇಟೆಯಲ್ಲಿ ಮಾಡಿದ್ದಾರೆ, ಇನ್ನೊಬ್ರು ಬಂದು ಆ ಕಡೆಯಿಂದ ಸರ್ವೆ ಮಾಡಿದ್ದಾರೆ. ಅದು ಫೈನಲ್ ಮಾಡಿದ್ದು ಮಾತ್ರ ಲಾಸ್ಟಿಗೆ ಸರ್ವೆ ಮಾಡಿದವರನ್ನು ಫೈನಲ್ ಮಾಡಿದ್ದಾರೆ. ನಮಗೆ ಈಗ ಸಮಸ್ಯೆ ಆಗಿರೋದು ಅದೇ. ಫಸ್ಟ್ ಮಾಡಿದ ಸರ್ವೆಯಲ್ಲಿ ನಮಗೆ ಪೇಟೆಯಲ್ಲಿ ಸರ್ವೆ ಇತ್ತು.
ನಾವು ಈ
ಆ ಸರ್ವೆಯಲ್ಲಿ ನಮಗೆ ರಸ್ತೆ ಹಾಗೆ ಹಾದು ಹೋಗಬೇಕು ಅಂತೇಳಿ ನಮ್ಮೆಲ್ಲರ ಮನವಿ ಅಷ್ಟೇ.
ಈಗ ಪೇಟೆಯಲ್ಲಿ ಕಟ್ಟಡ ಇದ್ದವರೆಲ್ಲ ಸಪೋರ್ಟ್ ಉಂಟು ಇದಕ್ಕೆ?
ಈಗ
ಎಲ್ಲ
ಹಾಂ, ಉಂಟು ಉಂಟು,
ಸಪೋರ್ಟ್ ಎಲ್ಲ ಎಲ್ಲ ಎಲ್ಲ
ಎಲ್ಲರೂ ಎಲ್ಲ
ಎಲ್ಲರುಂಟು.
ಎಲ್ಲ
ಅದರ
ಕಟ್ಟಡ ಇರುವವರು ಅಂತ ಹೇಳಿದರೆ ನೆರೆಯದವರದ್ದೇ ಕಟ್ಟಡ ಇರುವುದು,
ಉಂಟು ಉಂಟು.
ಅವ್ರದ್ದೆಲ್ಲ
ಬೇರೆ ಯಾರ್ದು ಒಬ್ಬರದ್ದು ಬರುವುದಿಲ್ಲ, ಯಾರ್ದೋ ಒಬ್ಬರದ್ದೇನೋ ಬರ್ತದೆ.
ಅವ್ರದ್ದೇ ಇರೋದು.
ಅದು ಬಿಟ್ಟರೆ ನೆರೆಯದವರದ್ದೇ ಇರುವುದು, ಅವ್ರದ್ದು ಯಾವುದೇ ಅಭ್ಯಂತರ ಇಲ್ಲ.
ಎಲ್ಲ ಎಲ್ಲ ಅವ್ರದ್ದೇ, ಎಲ್ಲ ನೆರೆದವ್ರದ್ದೇ.
ಬೇರೆ ಒಂದು ಕಟ್ಟಡವು ಪಟ್ಟೆ ಲ್ಯಾಂಡಲ್ಲಿ ಬರುವುದಿಲ್ಲ, ಈ ರೋಡಿಗೆ ಟಚ್ ಆಗಿ ಬರುವುದು.
ಈಗ ಒಂದು ವೇಳೆ ನೀವು ನಿಮ್ಮ ಮನವಿಗೆ ಸ್ಪಂದಿಸದಿದ್ರೆ ಬೇರೆ ನಿಮ್ಮ ಬೇರೆ ನಿರ್ಧಾರ ಏನು?
ಹೌದು, ಖಂಡಿತವಾಗಿಯೂ ನಮ್ಮ ಮನವಿಗೆ ಸ್ಪಂದಿಸದಿದ್ದರೆ ನಾವು ಗ್ರಾಮಸ್ಥರವನ್ನು ಮತ್ತೊಮ್ಮೆ ಕರೆದುಕೊಂಡು ಒಂದು ಪ್ರತಿಭಟನೆ ಮಾಡಲು ಕೂಡ ನಾವು ಚಿಂತನೆ ಮಾಡಿದ್ದೇವೆ. ತದನಂತರ ನಾವು ಕೋರ್ಟ್ ಮೆಟ್ಟಿಲೇರಿಗೂ ಕೂಡ ನಾವು ರೆಡಿ ಇದ್ದೇವೆ. ಹೈಕೋರ್ಟ್ ನಾವು ಮೆಟ್ಟಿಲೇರುತ್ತೇವೆ, ನಾವು ರೆಡಿ ಇದ್ದೇವೆ.
ಹೈಕೋರ್ಟ್ ಸ್ಟೇ ತರಲಿಕ್ಕೂ ನಾವು ರೆಡಿ ಆಗಿದ್ದೇವೆ ಇದರ ಬಗ್ಗೆ.
ಯಾವುದೇ ಕಾರಣಕ್ಕೂ ನಮ್ಮ ಪೇಟೆಯನ್ನು ಬಿಟ್ಟು ಕೊಡು, ಅಭಿವೃದ್ಧಿ ಆಗಲೇಬೇಕು.
ನಮಗೆ ಒಂದೇ ಉದ್ದೇಶ, ನಮ್ಮದು ಕಕ್ಕಿಂಜೆಯಿಂದಲೇ ಈ ರಸ್ತೆ ಹೋಗಬೇಕು, ಕಕ್ಕಿಂಜೆ ಆಗಿ ಹೋಗಬೇಕು, ಬೇರೆ ಯಾವುದೇ ನಮ್ಮದಿಗೆ ಉದ್ದೇಶವಿಲ್ಲ.
ಈಗ ಸ್ಟೇ ತರಲಿಕ್ಕೆ ಕೋರ್ಟಿಗೆ ಹೋಗ್ಲಿಕ್ಕೆ ತಯಾರಿದ್ದೀರಾ ಅಂತ ಹೇಳ್ತೀರಿ, ಅದು ನೆರೆಯದವರ ಜಾಗ ಅಂತ ಹೇಳ್ತೀರಿ. ಈಗ ಪರ್ಮಿಷನ್ ಕೊಟ್ಟರೆ ಅಲ್ಲಿಗೆ ಮುಗೀತಲ್ಲ, ಅದನ್ನು ಸ್ಟೇ ತರಲಿಕ್ಕೆ ಅವ್ರದ್ದು ಜಾಗ ಅಲ್ಲ, ಅವರು ಸ್ಟೇ
ಅವ್ರು ಪರ್ಮಿಷನ್
ಅಲ್ಲ, ರಸ್ತೆಗೆ ತಡೆ ಅಲ್ಲಲ್ಲ ಅಲ್ಲ ಸರ್, ಸರ್, ನಾವು ರಸ್ತೆಗೆ ತಡೆ ತರ್ಬೋದಲ್ಲ, ರಸ್ತೆಗೆ ತಡೆ ತರ್ಬೋದಲ್ಲ, ನಾವು ಜಾಗಕ್ಕೆಲ್ಲ ಅಲ್ಲ, ರಸ್ತೆ ಮಾಡುವುದನ್ನು
ತರ್ಬೋದಲ್ಲ ಇನ್ಕ್ಲೂಡ್ ನೆರೆಯದವರಲ್ಲೂ ಬೇಕಾಗಿ ನಾವು ತಡೆ ತರುವ ಅರೇಂಜ್ಮೆಂಟ್ ಮಾಡ್ತೇವೆ. ಆಗ್ಲಿಲ್ಲ ಅಂದ್ರೆ ನಾವು ಸಾರ್ವಜನಿಕರು 10-20 ಸಾವಿರ ಜನ ಸಾರ್ವಜನಿಕರು ಸೇರಿ
ಸರ್ವೆ ಪ್ರಕಾರ ಇದ್ದದ್ದು ಅದನ್ನು ಮುಂದುವರಿಸಲಿಕ್ಕೆ ಆಗ್ತದೆ, ರೈಟ್ಸ್ ಉಂಟು.
ಹೌದು, ಅದೇ ನಾವು ಸಂಸದರ ತವೇ ಜಾಸ್ತಿಯಾಗಿ ಮನವಿ ಮಾಡ್ತಾ ಇರುವುದು. ಹೌದು, ನಾವು ಇಮೇಲ್ ಮಾಡಿದ್ದೀವಿ.
ನೆರೆಯದವರಿಗೆ ಕೂಡ ಅದೇ ಈ ಪೇಟೆಯಿಂದಲೇ ಹೋಗುದು ಒಳ್ಳೇದಂತಲೇ ಅವರು ಸಹ ಹೇಳ್ತಿದ್ರು.
ಹೌದೌದು.
ಅವರಿರುವಾಗ ನೆರೆಯ ಹೆಬ್ಬಾರ್ ಅವರ ಪೈಕಿ ಅವರು ಇರುವಾಗಲೇ ಅಲ್ಲಿ ಸರ್ವೆ ಎಲ್ಲ ಮಾಡಿಸ್ತಾ ಇದ್ರು. ಒಂದೆರಡು ಸರಿ ಅಲ್ಲಿ ಸರ್ವೆ ಮಾಡಿದ್ದಾರೆ ಪೇಟೆಯಿಂದಲೇ. ಹಾಗೂ ಅಲ್ಲಿಂದಲೇ ಹೋಗುದು ಅವರಿಗೆ ಸಹ ಒಳ್ಳೇದಂತೆ ಅವರು ಸಹ ಹೇಳ್ತಾ ಇದ್ದಾರೆ.
ಮತ್ತು
ನಿನ್ನೆ ಕಾರಣ್ಯ ಅಧಿಕಾರಿ ಬಂದಿದ್ರು. ಮತ್ತೆ ಮೊನ್ನೆ
ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದ
ಮತ್ತೆ ಭಾರತೀಯ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರಿಗಳಿಗೂ ಕೂಡ ನಾವು ಮನವಿ
ಅಲ್ಲ, ಹೌದು, ಶಾಸಕರಿಗೆ ಕೊಡಬೇಕಷ್ಟೇ, ಅವರಿಗೆ ಫೋನ್ ಮಾಡಿ ತಿಳಿಸಿದ್ದೇವೆ.
ಸಂಸದರಿಗೆ ಮತ್ತು ಭಾರತೀಯ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರಿಗಳಿಗೂ ಕೂಡ ನಾವು ಮನವಿ ಕೊಟ್ಟಿದ್ದೀವಿ. ಅಲ್ಲ, ಕೊಡ್ಲಿಲ್ಲ, ನಾವು ಕೊಡ್ತೀವಿ.
ಎಲ್ಲ ಅಧಿಕಾರಿಗಳಿಗೂ ನಾವು
ಅಲ್ಲ, ಮೇಲ್ ಮಾಡಿದ್ದೀವಿ ನಾವು.
ಸಂಸದರಿಗೂ ಮತ್ತು ಇಲ್ಲಿನ ಶಾಸಕರಿಗೂ ಈ ಮೂಲಕ ನಿಮ್ಮ ಪತ್ರಿಕಾ ಮಾಧ್ಯಮದ ಮೂಲಕ ನಾವು
ಅಲ್ಲ, ಇವಾಗ ನಾವು ಪತ್ರಿಕಾಗೋಷ್ಠಿ ಕರೆದ ಅದಕ್ಕೆ ಇದು ಅವರಿಗೆ ಗೊತ್ತಾಗಬೇಕು, ನಮ್ಮ ಸಮಸ್ಯೆ ಏನುಂಟು ಕಕ್ಕಿಂಜೆದು, ಚಾರ್ಮಾಡಿ ಭಾಗದ ಸಮಸ್ಯೆ ಏನು ಅಂತ ಗೊತ್ತಾಗಬೇಕಾ.
ಹೌದು,
ಖಂಡಿತ ಖಂಡಿತ.
ಅಲ್ಲ, ಕೆಲಸ ಸ್ಟಾರ್ಟ್ ಮಾಡಿದ್ದಾರೆ. ಈಗ ಸ್ವಲ್ಪ ಇರುವುದು ಕಕ್ಕಿಂಜ ಪೇಟೆಗೆ ಒಂದು 300-400 ಮೀಟರ್ ಹಿಂದುಗಡೆ ಇದ್ದಾರೆ ಅಷ್ಟೇ. ಎರಡು ಸೈಡ್ ಕೆಲಸ ಪ್ರಾರಂಭ ಮಾಡಿದ್ದಾರೆ.
ಏನು ಇವತ್ತು ನಾವೊಂದು ಪತ್ರಿಕಾಗೋಷ್ಠಿ ಕರೆದಿದ್ದೀವಿ. ಇದಕ್ಕೆ ಮನವಿ ಕೊಟ್ಟು ಬಂದಂಥ ಎಲ್ಲ ನನ್ನ ಪತ್ರಕರ್ತ ಮಿತ್ರರಿಗೂ, ಮೀಡಿಯಾದ ಮಿತ್ರರಿಗೂ ಒಂದೇ ವಾಕ್ಯ, ಅದೇ ರೀತಿ ಇಲ್ಲಿ ಕೂತ್ಕೊಂಡಂಥ ಎಲ್ಲ ಗಣ್ಯರಿಗೂ, ಬೇರೆ ಬೇರೆ ಸಂಘ ಸಂಸ್ಥೆಯ ವ್ಯಕ್ತಿಗಳಿಗೂ ಒಂದೇ ವಾಕ್ಯದಲ್ಲಿ ಧನ್ಯವಾದವನ್ನು ಸಲ್ಲಿಸುತ್ತಾ ಈ ಒಂದು ಪತ್ರಿಕಾ ಏನು ಸಭೆ ಉಂಟು, ಇದನ್ನು ನಾವು ಇಲ್ಲಿಗೆ ಮುಕ್ತಾಯಗೊಳಿಸ್ತೇವೆ.
ನೀವು ನಮ್ಮೂರಿನ ಇನ್ನಷ್ಟು ಹೊಸ ಸುದ್ದಿಗಳನ್ನ ವೀಕ್ಷಿಸಬೇಕೆ? ಹಾಗಾದ್ರೆ ಈಗಲೇ ನಮ್ಮೂರ ಸುದ್ದಿ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.